ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅನ್ನೋದು ಗೊತ್ತಿಲ್ಲ. ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗಬೇಕು ಅಂತ ಆದ್ರೆ SIT ವರದಿ ಬರಬೇಕಿದೆ. ಅಲ್ಲಿಯವರೆಗೂ ಕೂಡ ಎಲ್ಲವೂ ಊಹಾಪೋಹ, ಅಂತೆ ಕಂತೆ ಅಷ್ಟೇ. ಯಾಕಂದ್ರೆ SIT ಅಧಿಕಾರಿಗಳು ಅತ್ಯಂತ ಗೌಪ್ಯವಾಗಿ ತನಿಖೆ ನಡೆಸ್ತಾ ಇದ್ದಾರೆ. ಅದರ ಆಚೆಗೆ ಯಾವುದೇ ಮಾಹಿತಿಯನ್ನ ಯಾರಿಗೂ ಕೂಡ ಸೋರಿಕೆಯನ್ನ ಮಾಡ್ತಾ ಇಲ್ಲ. ಆಗಾಗ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ ಭೇಟಿಯಾಗಿ ತನಿಖೆಯ ಪ್ರಗತಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಹೆಚ್ಚಿನ ತನಿಖೆಗೆ ಸಂಬಂಧಪಟ್ಟ ಹಾಗೆ ಅವರಿಂದ ಅನುಮತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಸದ್ಯ ಒಂದಷ್ಟು ಕಡೆಗಳಲ್ಲಿ ವರದಿಯಾಗಿರುವಂತಹ ಪ್ರಕಾರವಾಗಿ ಸದ್ಯಕ್ಕೆ SIT ವರದಿ ಬರೋದು ಅನುಮಾನ ಅಂತ ಅನ್ಸುತ್ತೆ. ಯಾಕಂದ್ರೆ SIT ತನಿಖೆ ಇನ್ನಷ್ಟು ವಿಸ್ತರಣೆ ಆಗುವಂತ ಸಾಧ್ಯತೆಗಳು ಇದೆ. ಅಂದ್ರೆ ಆರಂಭದಲ್ಲಿ ಎಲ್ಲರೂ ಅಂದ್ಕೊಂಡಿದ್ದು SIT ತನಿಖೆ ಸದ್ಯದಲ್ಲೇ ಮುಗಿಯುತ್ತೆ ಅಂತ. ಬಹುತೇಕ ಮಾಧ್ಯಮಗಳಲ್ಲೂ ಕೂಡ ಅದೇ ರೀತಿಯಾಗಿ ಸುದ್ದಿ ಬರ್ತಾ ಇತ್ತು. ಕೇವಲ ಚಿನ್ನಯ್ಯನ ವಿಚಾರಕ್ಕೆ ಮಾತ್ರ SIT ಅಧಿಕಾರಿಗಳು ಸದ್ಯ ತನಿಖೆ ನಡೆಸ್ತಾ ಇಲ್ಲ. ಅದರ ಆಚೆಗೆ ಆ ಪರಿಸರದಲ್ಲಿ ನಡೆದಂತ ಅಸ್ವಾಭಾವಿಕ ಸಾವು ಅಥವಾ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ SIT ತನಿಖೆ ಇನ್ನಷ್ಟು ವಿಸ್ತರಣೆ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಅದರ ತನಿಖೆ ನಡೆದಾಗ ಮಾತ್ರ ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗೋದಿಕ್ಕೆ ಸಾಧ್ಯ. ಸದ್ಯಕ್ಕೆ ಆ ವಿಚಾರದಲ್ಲಿ ಇಷ್ಟು ಬೆಳವಣಿಗೆ ಆಗಿದೆ. ಇನ್ನು ಚಿನ್ನಯ್ಯನ SIT custody ಅಂತ್ಯ ಆಗ್ತಾ ಇದೆ. ಕೋರ್ಟ್ ಮುಂದೆ ಆತನನ್ನ ಪ್ರೊಡ್ಯೂಸ್ ಮಾಡ್ತಾರೆ. ವಿಚಾರಣೆ ಅವಶ್ಯಕತೆ ಇದ್ರೆ ತಮ್ಮ ಕಸ್ಟಡಿಗೆ ತೆಗೆದುಕೊಳ್ತಾರೆ, ಇಲ್ಲ ಅಂತ ಆದ್ರೆ ಆತನನ್ನ ಜುಡಿಷಿಯಲ್ ಕಸ್ಟಡಿಗೆ ಕಳಿಸುವಂತ ಸಾಧ್ಯತೆ ಇದೆ. ಕಾದ್ ನೋಡೋಣ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬೆಳವಣಿಗೆ ಆಗುತ್ತೆ ಎನ್ನುವ ರೀತಿಯಲ್ಲಿ. ಮತ್ತೊಂದು ಕಡೆಯಿಂದ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ED entry ಆಗಿದೆ ಎನ್ನುವಂತ ಮಾಹಿತಿಯೂ ಕೂಡ ಸಿಗ್ತಾ ಇದೆ. ಎಲ್ಲಿಂದಾದ್ರೂ ಫಂಡಿಂಗ್ ಬಂದಿದೆಯಾ, ವಿದೇಶದಿಂದ ಏನಾದ್ರೂ ಹಣ ಬಂದಿದೆಯಾ ಎನ್ನುವಂತ ನಿಟ್ಟಿನಲ್ಲಿ ತನಿಖೆ ನಡೆಸುವಂತಹ ಉದ್ದೇಶದಿಂದ. ಮತ್ತೊಂದು ಕಡೆಯಿಂದ NIA ತನಿಖೆಯು ಕೂಡ ಒತ್ತಾಯ ಜಾಸ್ತಿ ಆಗ್ತಾ ಇದೆ. ಸ್ವತಃ ಕುಮಾರಸ್ವಾಮಿ ಅವರು, ಸದ್ಯ ಕೇಂದ್ರ ಸಚಿವರು, ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿ NIA ತನಿಖೆಗೆ ಪ್ರಯತ್ನವನ್ನ ಪಡ್ತಿದ್ದಾರೆ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರ ಆಗ್ತಾ ಇದೆ. ಇದಿಷ್ಟು ಸದ್ಯಕ್ಕೆ ಆಗ್ತಿರುವಂತಹ ಬೆಳವಣಿಗೆ. ಅದರ ಆಚೆಗೆ ಹಿಂದಿನಿಂದಲೂ ಕೂಡ ಈ ಪ್ರಕರಣದ ಮೂಲ ಯಾವುದು ಅಂದಾಗ ಬರುವಂತ ಉತ್ತರ ಅದು ಸೌಜನ್ಯ ಪ್ರಕರಣ. ನಾನು ಕೂಡ ನಿರಂತರವಾಗಿ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ವರದಿಯನ್ನ ಮಾಡ್ಕೊಂಡು ಬಂದಿದ್ವಿ. ಹಾಗೆ ನನ್ನಂಥವರಿಗೆ ಇರುವಂತ ನಿಜವಾದಂಥ ಕಾಳಜಿ ಅಂದ್ರೆ ಅದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಕೇವಲ ಸೌಜನ್ಯ ಅಂತಲ್ಲ, ಪದ್ಮಲತಾ, ವೇದವಲ್ಲಿ, ಡಬಲ್ ಮರ್ಡರ್ ಆ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲೂ ಕೂಡ ಹೆಚ್ಚು ಚರ್ಚೆ ಆಗಿದ್ದು ಈ ಸೌಜನ್ಯ ಪ್ರಕರಣ. ಈ ಸೌಜನ್ಯ ಪ್ರಕರಣದಲ್ಲಿ ತುಂಬಾ ಜನ ಹೇಳ್ತಿರ್ತಾರೆ ಕೋರ್ಟ್ಗೆ ಹೋಗಿ ಹಾಗೆ ಹೀಗೆ ಎನ್ನುವಂತ ರೀತಿಯಲ್ಲಿ. ಈಗಾಗಲೇ ಹೈಕೋರ್ಟ್ ವರೆಗೆ ಹೋಗಲಾಗಿದೆ. ಇನ್ನುಳಿದಂತ ಆಯ್ಕೆ ಅಂದ್ರೆ ಅದು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂದ್ರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ತಯಾರಿಯನ್ನ ಮಾಡ್ಕೊಂಡು ಹೋಗ್ಲೇಬೇಕಾಗತ್ತೆ. ಯಾಕಂದ್ರೆ ಇರುವಂತ ಕೊನೆಯ ಆಯ್ಕೆ ಅಂದ್ರೆ ಅದು ಸುಪ್ರೀಂ ಕೋರ್ಟ್ ಮಾತ್ರ. ಅದರ ಆಚೆಗೆ ಇಲ್ಲಿ ಆಗಬೇಕಾದಂತಹ ವಿಚಾರಕ್ಕೆ ಸಂಬಂಧಪಟ್ಟಾಗ ಎಲ್ಲೂ ಕೂಡ ಚರ್ಚೆ ಆಗ್ತಾ ಇಲ್ಲ. ಅದು ಏನು ಅಂದ್ರೆ, ಈ ಹಿಂದೆ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಒಂದು ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳು ಅಥವಾ ಪ್ರಕರಣವನ್ನ ಹಳ್ಳ ಹಿಡಿಸಿದಂತ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ. ಅವರನ್ನ ಏನಾದ್ರೂ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಅಲ್ಲೇನಾದ್ರೂ ಪ್ರಭಾವಿಗಳು ಒತ್ತಡ ಹೇರಿದ್ರ ಅಥವಾ ಅಧಿಕಾರಿಗಳ ಬೇಜವಾಬ್ದಾರಿತನ ಏನು, ಎಲ್ಲದಕ್ಕೂ ಕೂಡ ಒಂದು ಸ್ಪಷ್ಟತೆ ಸಿಗುತ್ತೆ. ಅಲ್ಲಿ ಕ್ಲಾರಿಟಿ ಸಿಕ್ಕರೆ ಮುಂದೆ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕಾಗ್ಲಿ ಅಥವಾ ಇನ್ನೊಂದು ಹಂತ ಹೋಗೋದಕ್ಕಾಗ್ಲಿ ಒಂದು ಸ್ಪಷ್ಟವಾದಂಥ ದಾರಿ ಸಿಕ್ಕ ರೀತಿಯಲ್ಲಿ ಆಗುತ್ತೆ. ಆದ್ರೆ ಸರ್ಕಾರ ಆ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇಲ್ಲ. ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳಿಂದ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅಕ್ವಿಟಲ್ಸ್ ಕಮಿಟಿಗೆ ಸಂಬಂಧಪಟ್ಟಾಗ ಯಾರು ಕೂಡ ಒತ್ತಡವನ್ನು ಹೇರ್ತಾ ಇಲ್ಲ, ಒತ್ತಾಯ ಮಾಡ್ತಾ ಇಲ್ಲ. ಅದರ ಆಚೆಗೆ ಎಲ್ಲ ವಿಚಾರಗಳ ಚರ್ಚೆಯೂ ಕೂಡ ನಡೀತಾ ಇದೆ ಬಿಡಿ, ಅದನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಡೋಣ. ಇವತ್ತು ಅದೇ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದು ಮಹತ್ವದ ಬೆಳವಣಿಗೆ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಿಂದಿನಿಂದಲೂ ಕೂಡ ಸೌಜನ್ಯ ಕುಟುಂಬಸ್ಥರು ಮೂವರ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ರು. ಧೀರಜ್ ಎನ್ನುವಂಥ ವ್ಯಕ್ತಿ ಅಥವಾ ಧೀರಜ್ ಕೆಲ್ಲ, ಮಲ್ಲಿಕ್ ಜೈನ್, ಅದೇ ರೀತಿಯಾಗಿ ಉದಯ್ ಜೈನ್ ಎನ್ನುವಂಥ ಮೂವರ ಹೆಸರನ್ನು ಅವರು ಹೇಳ್ತಾ ಇದ್ರು. ಅವರು ಕೂಡ ಹಿಂದೆ ಬೇರೆ ಬೇರೆ ರೀತಿಯಲ್ಲಿ ತನಿಖೆಗೂ ಕೂಡ ಒಳಪಟ್ಟಿದ್ರು. ಅದಾದ ನಂತರವೂ ಕೂಡ ಅವರು ಮೂವರ ಹೆಸರು ಮತ್ತೆ ಮತ್ತೆ ಕೇಳಿ ಬರ್ತಾನೆ ಇತ್ತು. ಅದರ ನಡುವೆ ಇದೀಗ ಮೂವರಿಗೂ ಕೂಡ SIT ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬರೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ರು. ಆ ಪ್ರಕಾರವಾಗಿ SIT ಕಚೇರಿ ಮುಂದೆ ಉದಯ್ ಜೈನ್ ಕಾಣಿಸ್ಕೊಂಡ್ರು. ಹಾಗೆ ಒಟ್ಟಾರೆಯಾಗಿ ಮೂವರಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಈಗ ಈ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಅಂದ್ರೆ ಈ ಹಿಂದೆ SIT form ಮಾಡಿದಾಗ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು, ಸೌಜನ್ಯ ಕೇಸ್ ಇದ್ರ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿ. ಇತ್ತೀಚೆಗೆ ಗೃಹ ಸಚಿವರು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು, ಸೌಜನ್ಯ ವಿಚಾರ SITಗೆ ಬಿಟ್ಟಂತ ವಿಚಾರ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಅದಾದ ನಂತರ ಆದಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ಸೌಜನ್ಯ ತಾಯಿ ಹೋಗಿ SIT ಅಧಿಕಾರಿಗಳಿಗೆ ಒಂದು ದೂರನ್ನ ಕೊಡ್ತಾರೆ. ಅದು ಕೂಡ ಚಿನ್ನಯ್ಯನ ವಿರುದ್ಧವೇ ಅವರು ದೂರನ್ನ ಕೊಡ್ತಾರೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಚಿನ್ನಯ್ಯ ಸೌಜನ್ಯ ಕೇಸ್ ಸಂಬಂಧಪಟ್ಟಾಗ ಆತನಿಗೆ ಸಾಕಷ್ಟು ವಿಚಾರ ಗೊತ್ತಿದೆ ಎನ್ನುವ ಕಾರಣಕ್ಕಾಗಿ. ಜೊತೆಗೆ ಆತನ ಅಕ್ಕ ರತ್ನ ಮಾನವ ಹಕ್ಕುಗಳ ಆಯೋಗದ ಮುಂದೆ ಬಂದಂತ ಸಂದರ್ಭದಲ್ಲಿ ಸೌಜನ್ಯ ವಿಚಾರ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಎನ್ನುವ ಕಾರಣಕ್ಕಾಗಿ ಚಿನ್ನಯ್ಯ ಸೇರಿದಂತೆ ಇಡೀ ಕುಟುಂಬಸ್ಥರನ್ನ Dharmasthala ದಿಂದ ಓಡಿಸಲಾಗಿತ್ತು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರಂತೆ. ಅದನ್ನ ಸೌಜನ್ಯ ತಾಯಿಯವರು ಗಮನಿಸಿದ್ರಂತೆ. ಹೀಗಾಗಿ ಚಿನ್ನಯ್ಯನನ್ನ ವಿಚಾರಣೆ ಮಾಡಿದ್ರೆ ಇನ್ನಷ್ಟು ವಿಚಾರಗಳು ಹೊರಗಡೆ ಬರುತ್ತೆ ಎನ್ನುವ ರೀತಿಯಲ್ಲಿ ಅವರು SIT ಅಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ರು. ಅದಾದ ಬಳಿಕ ಮಂಡ್ಯ ಮೂಲದ ಮಹಿಳೆಯೊಬ್ಬರು, ನಾನು ಹಿಂದೆ ಸೌಜನ್ಯಗಳನ್ನ ಕಿಡ್ನಾಪ್ ಮಾಡೋದನ್ನ ಪ್ರತ್ಯಕ್ಷವಾಗಿ ನೋಡಿದ್ದೆ ಎನ್ನುವ ರೀತಿಯಲ್ಲಿ ಅವರು SITಗೆ ಒಂದು ದೂರನ್ನ ಕೊಟ್ಟಿದ್ರು. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇತ್ತು ಸೌಜನ್ಯ ಕೇಸ್ ಸಂಬಂಧಪಟ್ಟ ಹಾಗೆ. ಇದರ ನಡುವೆ ಇವತ್ತು ಇದ್ದಕ್ಕಿದ್ದ ಹಾಗೆ ಯಾರನ್ನ ಇಲ್ಲಿವರೆಗೆ ಆರೋಪಿಗಳು ಅಂತ ಸೌಜನ್ಯ ಕುಟುಂಬಸ್ಥರು ಹಾಗೆ ಹೋರಾಟಗಾರರು ಆರೋಪಿಸ್ತಾ ಇದ್ರು, ಅವರಿಗೆ ಇದೀಗ SIT notice ಅನ್ನ ಸರ್ವ್ ಮಾಡಿ ವಿಚಾರಣೆ ಕರೆದಿದೆ. ಯಾವ ಕಾರಣಕ್ಕಾಗಿ ವಿಚಾರಣೆ ಕರೆಯಲಾಗಿದೆ ಅನ್ನುವಂಥ ಸ್ಪಷ್ಟತೆ ಸಿಗ್ತಾ ಇಲ್ಲ. ಸೌಜನ್ಯ ತಾಯಿಯ ದೂರಿನಲ್ಲಿ ಈ ಮೂವರ ಹೆಸರನ್ನ ಪ್ರಸ್ತಾಪ ಮಾಡಿರಲಿಲ್ಲ. ಅವ್ರು ಕೇವಲ ಚಿನ್ನಯ್ಯನ ವಿಚಾರವನ್ನು ಮಾತ್ರ ಪ್ರಸ್ತಾಪ ಮಾಡಿದ್ರು. ಮಂಡ್ಯ ಮೂಲದ ಮಹಿಳೆ ಈ ಮೂವರ ಹೆಸರನ್ನ ಹೇಳಿರಲಿಲ್ಲ, ಆದ್ರೆ ಮೂವರು ವ್ಯಕ್ತಿಗಳು ಎನ್ನುವ ರೀತಿಯಲ್ಲಿ ಹೇಳಿದ್ರು. ಹೀಗಾಗಿ ಆ ಕಾರಣಕ್ಕಾಗಿ ಕೊಟ್ರ ಅಥವಾ ಚಿನ್ನಯ್ಯನ ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಏನಾದರೂ ಈ ಮೂವರ ಹೆಸರೇನಾದ್ರೂ ಬಂತ ಗೊತ್ತಿಲ್ಲ. ಯಾಕಂದ್ರೆ ಚಿನ್ನಯ್ಯ ಬೇರೆ ಬೇರೆ ಸಂದರ್ಶನದಲ್ಲಿ ಮಾತಾಡುವ ಸಂದರ್ಭದಲ್ಲಿ ಉದಯ್ ಜೈನ್ ಹೆಸರನ್ನ ಪದೇ ಪದೇ ಚಿನ್ನಯ್ಯ ಪ್ರಸ್ತಾಪ ಮಾಡಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ಉದಯ್ ಜೈನ್ನ ಕೆಲ ಮಾಧ್ಯಮದವರು ಮಾತನಾಡುವ ಸಂದರ್ಭದಲ್ಲಿ ಉದಯ್ ಜೈನ್ ಕೂಡ ಹೇಳಿದ್ದಾರೆ, ಚಿನ್ನಯ್ಯ ನನಗೆ ಗೊತ್ತು, ನಾನು ನೋಡಿದ್ದೇನೆ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಕೂಡ ಹೇಳ್ತಾ ಇದ್ರು, ಯಾರು ಉದಯ್ ಜೈನ್. ಹೀಗಾಗಿ ಚಿನ್ನಯ್ಯ ಏನಾದರೂ ಬಾಯಿ ಬಿಟ್ಟಂತ ಕಾರಣಕ್ಕಾಗಿ ಈ ಮೂವರ ಹೆಸರನ್ನ ಹೇಳಿದ್ರ, ಮೂವರನ್ನ ವಿಚಾರಣೆ ಕರೆಯಲಾಯ್ತಾ, ಇಂಥದ್ದೊಂದು ಪ್ರಶ್ನೆ ಇದ್ದೇ ಇದೆ. ಜೊತೆಗೆ SIT ಈಗ ಸೌಜನ್ಯ ಕೇಸನ್ನ ಪೂರ್ಣ ಪ್ರಮಾಣದಲ್ಲಿ ಏನಾದರೂ ತನಿಖೆ ಆರಂಭಿಸಿ ಬಿಡ್ತಾ ಎನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಅಂದ್ರೆ ಎರಡು ರೀತಿಯಲ್ಲಿ ಆಗಿರಬಹುದು. ಒಂದು, ಸೌಜನ್ಯ ತಾಯಿ ದೂರು ಕೊಟ್ಟ ಕಾರಣಕ್ಕಾಗಿ, ಮಂಡ್ಯ ಮೂಲದ ಮಹಿಳೆಯೊಬ್ಬರು ದೂರು ಕೊಟ್ಟಂತ ಕಾರಣಕ್ಕಾಗಿ, ಜೊತೆಗೆ ಚಿನ್ನಯ್ಯನೂ ಕೂಡ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದಂತಹ ಕಾರಣಕ್ಕಾಗಿ ಪ್ರಾಥಮಿಕವಾಗಿ ಒಂದಷ್ಟು ವಿಚಾರಣೆ ನಡೆಸುವಂತ ಸಾಧ್ಯತೆ ಇದೆ. ಅಂದ್ರೆ ಚಿನ್ನಯ್ಯ ಈಗಾಗಲೇ ಒಂದಷ್ಟು ವಿಚಾರವನ್ನು ಹೇಳ್ತಾ ಇದ್ದಾನೆ, ಅದಕ್ಕೆ ಲಿಂಕ್ ಆಗುವ ರೀತಿಯಲ್ಲಿ ವಿಚಾರಣೆ ನಡೆಸುವಂತ ಸಾಧ್ಯತೆ ಇದೆ. ಅಥವಾ ಈಗಾಗಲೇ ಸದ್ದಿಲ್ಲದಂತೆ ಗೃಹ ಸಚಿವರಿಂದ ಅನುಮತಿಯನ್ನ ಪಡೆದು SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾದರೂ ತನಿಖೆಯನ್ನ ಆರಂಭಿಸಿ ಬಿಟ್ರಾ, ಆ ಕಾರಣಕ್ಕಾಗಿ ಈ ಮೂವರಿಗೆ ನೋಟಿಸ್ ಅನ್ನ ಕೊಡಲಾಯ್ತಾ, ಮುಂದೆ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇನ್ನೊಂದಷ್ಟು ಮಂದಿಗೆ ಏನಾದರೂ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆಯಾ, ಎಲ್ಲ ಪ್ರಶ್ನೆಯೂ ಕೂಡ ಉದ್ಭವ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಮನವಿ ಮಾಡ್ಕೊಳ್ಳೋದು, ಈಗಲೇ ಜಡ್ಜ್ಮೆಂಟ್ಗೆ ಬಂದು ಬಿಡಬೇಡಿ, ಇಲ್ಲಿ ಏನೂ ಆಗ್ತಾ ಇಲ್ಲ, ಇದು ಮತ್ತೊಂದು ಮಗದೊಂದು ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಪ್ರಕರಣ ಯಾವ ರೂಪವನ್ನು ಬೇಕಾದರೂ ಪಡೆಯುವಂಥ ಸಾಧ್ಯತೆ ಇದೆ. ಇದು ಎಲ್ಲಿವರೆಗೆ ಹೋಗುವಂಥ ಸಾಧ್ಯತೆಯನ್ನು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ. SIT ಮೇಲೆ ಯಾವುದೇ ಒತ್ತಡ ಬರಲಿಲ್ಲ ಅಂತ ಆದ್ರೆ, ಇಲ್ಲಿವರೆಗೆ SIT ಯಾವುದೇ ಒತ್ತಡಕ್ಕೆ ಸೊಪ್ಪು ಹಾಕದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ SIT ತನಿಖೆ ನಿಲ್ಲಿಸಬೇಕು ಅಂತ ಬಿಜೆಪಿ ನಾಯಕರು ನಿರಂತರವಾಗಿ ಒತ್ತಡವನ್ನು ಹೇರಿದ್ರು. ಅದಕ್ಕೆ JDSನ ನಾಯಕರು ಕೂಡ ಸಾಥನ್ನ ಕೊಟ್ಟರು. ಅದಾದ ಬಳಿಕ ಕಾಂಗ್ರೆಸ್ನ ಒಂದಷ್ಟು ನಾಯಕರು ಕೂಡ ಅದಕ್ಕೆ ಸಾಥನ್ನ ಕೊಟ್ಟು ಬಿಟ್ಟಿದ್ರು. ಆದರೆ SIT ಅಧಿಕಾರಿಗಳು ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ತುಂಬಾ ವಿಸ್ತೃತವಾಗಿ ಅವರು ತನಿಖೆ ನಡೆಸ್ತಾ ಇದ್ದಾರೆ. ಹೀಗಾಗಿ ಯಾವುದೇ ಒತ್ತಡಕ್ಕೆ ಒಳಗಾಗದೆ ತನಿಖೆ ಮುಂದುವರೆದ್ರೆ ಇನ್ನೊಂದಷ್ಟು ವಿಚಾರಗಳು ಹೊರಗಡೆ ಬರುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇದೆ. ಸದ್ಯಕ್ಕಂತೂ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ತನಿಖೆ ಆರಂಭಿಸಿದ ರೀತಿಯೆಲ್ಲ ಕಾಣಿಸ್ತಾ ಇದೆ, ಈ ನೋಟಿಸ್ ಅನ್ನ ಸರ್ವ್ ಮಾಡ್ತಿರೋದು ನೋಡ್ತಾ ಇದ್ರೆ. ಯಾಕಂದ್ರೆ ಈ ಚಿನ್ನಯ್ಯ ದೇಹವನ್ನ ಹೂತ ಪ್ರಕರಣಕ್ಕೂ ಉದಯ್ ಜೈನ್ ಮತ್ತೆ ಧೀರಜ್ ಮಲ್ಲಿಕ್ ಇವ್ರ್ಯಾರಿಗೂ ಯಾವುದೇ ಸಂಬಂಧವೂ ಕೂಡ ಇಲ್ಲ. ಅವರೆಲ್ಲರ ಹೆಸರು ಕೇಳಿ ಬರ್ತಾ ಇದೆ ಕೇವಲ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ. ಆ ಕಾರಣಕ್ಕಾಗಿ ಈಗ ಒಂದಷ್ಟು ಅನುಮಾನಗಳು ಬರ್ತಾ ಇದೆ, ಇಲ್ಲಿ ಏನೋ ಆಗ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ ಎನ್ನುವ ರೀತಿಯಲ್ಲಿ. ನೋಡೋಣ ಮುಂದೆ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಎನ್ನುವಂಥ ರೀತಿಯಲ್ಲಿ. ನಾಳೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ಇನ್ನೊಂದಷ್ಟು ಮಂದಿಗೆ ಏನಾದರೂ ನೋಟಿಸ್ ಕೊಟ್ರೆ ಇನ್ನೊಂದಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗಬಹುದು. ಇದು ಸದ್ಯಕ್ಕೆ ಆಗಿರುವಂತಹ ಮತ್ತೊಂದು ಬೆಳವಣಿಗೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ವಿಚಾರ ತೀವ್ರ ಚರ್ಚೆಯಲ್ಲಿತ್ತು. ಅದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ Dharmasthala ಕ್ಕೆ ಭೇಟಿ ಕೊಟ್ಟಂತವರು ದಿಢೀರ್ ಅಂತ ಹೇಳಿ ಸೌಜನ್ಯ ಮನೆಗೂ ಕೂಡ ಭೇಟಿ ಕೊಟ್ಟಿದ್ರು. ಅದಕ್ಕೆ ಬಿಜೆಪಿ ಕೆಲ ನಾಯಕರೇ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರಂತೆ, ಯಾಕೆ ಅಲ್ಲಿಗೆ ಹೋದ್ರಿ ಎನ್ನುವಂಥ ರೀತಿಯಲ್ಲಿ. ಆದ್ರೆ ವಿಜಯೇಂದ್ರ ಅದಾದ ಬಳಿಕ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಆದ್ರೆ ಸುಪ್ರೀಂ ಕೋರ್ಟ್ ಹೋಗೋದಾದ್ರೆ ನಾವು ಸಹಾಯ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಒಟ್ಟಾರೆಯಾಗಿ ಈ ವಿಚಾರ ಬಹಳ ಚರ್ಚೆ ಆಗಿತ್ತು. ಅದರ ಬೆನ್ನಲ್ಲಿ ಇವತ್ತು ಪ್ರಿಯಾಂಕ್ ಖರ್ಗೆ ಟ್ವೀಟ್ ಒಂದು ಬಹಳ ಗಮನ ಸೆಳೀತಾ ಇದೆ. ಒಂದು ವಿಡಿಯೋವನ್ನ ಕೂಡ ಅದರಲ್ಲಿ ಅಟ್ಯಾಚ್ ಮಾಡಿದ್ದಾರೆ. ಆ ವಿಡಿಯೋ ಕೂಡ ನಾನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮುನ್ನ ಟ್ವೀಟ್ನ ಸಾರಾಂಶವನ್ನು ಗಮನಿಸೋಣ. Dharmasthala ದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ, ಷಡ್ಯಂತ್ರ ನಡೀತಿದೆ ಅಂತ Dharmasthala ಚಲೋ ಮಾಡಿದ ಬಿಜೆಪಿ ನಾಯಕರು ಸೌಜನ್ಯ ತಾಯಿ ಕುಸುಮಾವತಿಯವರು ತಮ್ಮೆದುರು ಹೇಳಿದ ನೈಜ ಸಂಗತಿಯನ್ನ ಜಗತ್ತಿಗೆ ತಿಳಿಸುವಂತ ಧೈರ್ಯವಿದೆಯೇ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಮುಂದುವರೆದು ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿಸಿದ್ದಾರೆ ಅಂತ ನಿಮ್ಮದೇ ಪಕ್ಷದವರು ಹೇಳ್ತಿದ್ದಾರೆ ಎಂಬ ಕುಸುಮಾವತಿಯವರ ಮಾತಿಗೆ ಬಿಜೆಪಿ ನಾಯಕರು ಉತ್ತರ ನೀಡದೆ ಮೌನ ವಹಿಸಿದ್ಯಾಕೆ? ವಿಜೇಂದ್ರ ಅವರೇ, ಮೊದಲು ಸೌಜನ್ಯ ಕುಟುಂಬಕ್ಕೆ ನಿಮ್ಮ ಪಕ್ಷ ನೀಡಿದ ಕಿರುಕುಳಕ್ಕೆ ನ್ಯಾಯ ಸಿಗಬೇಕಲ್ವೇ? ಆ ನೊಂದ ಕುಟುಂಬಕ್ಕೆ ಬಿಜೆಪಿ ನೀಡ್ತಿರುವ ಕಿರುಕುಳದ ಬಗ್ಗೆ ಉತ್ತರ ಸಿಗಲೇಬೇಕು. ಬಿಜೆಪಿ ಯಾರ ಪರವಾಗಿ Dharmasthala ಕ್ಕೆ ಹೋಗಿದ್ದಾರೋ ಅವರ ವಿರುದ್ಧವೇ ಕುಸುಮಾವತಿ ದೂರು ಹೇಳಿದ್ದಾರೆ. ಬಿಜೆಪಿ ನಾಯಕರು ಕುಸುಮಾವತಿಯವರ ಮಾತು ಕೇಳಿಸಿಕೊಂಡ ನಂತರವೂ ಕಾರ್ಯಕ್ರಮದ ವೇದಿಕೆ ಹತ್ತಿ ಕೂರುವುದಕ್ಕೆ ಹೇಗೆ ಮನಸ್ಸಾಯಿತು? ಬಿಜೆಪಿಯವರು ಸೌಜನ್ಯ ಪರವೋ ವಿರುದ್ಧವೋ ಎನ್ನುವುದನ್ನು ಸ್ಪಷ್ಟಪಡಿಸುವ ಅಗತ್ಯವಿದೆ. ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಅಂದಿದ್ದ ಬಿಜೆಪಿಗೆ ಯಾರಿಂದ ನ್ಯಾಯ ಸಿಗಬೇಕು ಅನ್ನೋದನ್ನು ಸೌಜನ್ಯ ತಾಯಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದಕ್ಕೆ ನ್ಯಾಯ ಕೊಡಿಸ್ತೀರಾ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಸೌಜನ್ಯ ತಾಯಿಯವರ ಕಾನೂನು ಹೋರಾಟಕ್ಕೆ ಬಿಜೆಪಿ ಪಕ್ಷವೇ ಹಣದ ನೆರವನ್ನ ನೀಡಲಿದೆ ಅಂತ ಘೋಷಿಸಿದ್ದಾರೆ. ಆ ಕಾನೂನು ಹೋರಾಟ ಯಾರ ವಿರುದ್ಧವಾಗಿರುತ್ತದೆ ಎಂಬ ಪ್ರಜ್ಞೆ ಬಿಜೆಪಿಗಿದೆಯೇ? ಸೌಜನ್ಯ ಸಾವಿಗೆ ನ್ಯಾಯ ಕೊಡಿಸುವುದರಲ್ಲಿ ಬಿಜೆಪಿಗೆ ನೈಜ ಬದ್ಧತೆ ಇದ್ದಿದ್ದೇ ಆಗಿದ್ರೆ ಕುಸುಮಾವತಿ ಅವರ ಮಾತು ಕೇಳಿದ ನಂತರ Dharmasthala ಚಲೋ ಮಾಡುವ ಬದಲಾಗಿ Dharmasthala ದಿಂದ ವಾಪಸ್ ಚಲೋ ಕಾರ್ಯಕ್ರಮ ಮಾಡಬೇಕಿತ್ತು ಎನ್ನುವ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ ಆ ಟ್ವೀಟ್ ಜೊತೆಗೆ ಒಂದು ವಿಡಿಯೋವನ್ನು ಕೂಡ ಅಟ್ಯಾಚ್ ಮಾಡಿದ್ದಾರೆ. ವಿಡಿಯೋ ಏನು ಅಂದ್ರೆ, ವಿಜಯೇಂದ್ರ ಮುಂದೆ ಕುಸುಮಾವತಿ ಅವರು ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಒಮ್ಮೆ ಆ ವಿಡಿಯೋವನ್ನು ಕೂಡ ಗಮನಿಸಿ.
ನಾನೇ ಕೊನೆಯದಾಗಿ ಅವರನ್ನು ಮಾತಾಡ್ಸಿದ್ದು. ಅದು ಹಾಕಿ 5 ನಿಮಿಷ ಆಗ್ಬೇಕಾದ್ರೆ ಕಿಡ್ನಾಪ್ ಆಗಿದೆ ಸರ್. ಅವತ್ತು ರಾತ್ರಿ ಹೆಗ್ಗಡೆ ಹತ್ರ ಹೇಳಿದ್ದೆ ನಾನು, ಹೀಗೆ ಆಯ್ತಂತ.
ಧರ್ಮದ ಮಧ್ಯೆಯಲ್ಲಿ ಸರ್ ನನ್ನ ಮಗಳನ್ನು ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ನ್ಯಾಯ ಕೇಳಿ ಬದಲು ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೊತ್ತಿನ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮನೇಲಿ ನ್ಯಾಯ ಇಲ್ವ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರನಗರ ಹೇಳಿದ್ದಾರೆ ನೋಡಿ, ಇದು ನಮ್ಮ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸಿಬಿಡುವಂತ ಹೇಳಿದ್ದಾರೆ ಸರ್.
ತಾಯಿ ನೀವು
ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್? ಇದೇ ವೀರನಗರ ತಮ್ಮನ ಮನೆಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ. ನೋಡಿ, ನಾನು ಸೌಜನ್ಯ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಹೌದಾ ಮಾರ್ರೆ, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ನಾ ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಿದ್ದಾರೆ ಸರ್ ನಮ್ಗೆ?
ಒಂದು ತಾಯಿ ಒಂದು ನಿಮಿಷ.
ನಾವು ರಾತ್ರಿ ಹೋಗಿ ಮಾತಾಡಿದ್ವಿ ಸರ್.
ನಾನು ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಒಂದನೇ, ನಾವು ಪಾಪ ನಾವು ನಿಮ್ಮ ಮಗಳೇನು ಕಳ್ಕೊಂಡಿರೋದಕ್ಕೆ ನಾವು ಬೆಲೆ ಕಟ್ಟೋದಕ್ಕಿಂತ ಸಾಧ್ಯ ಇಲ್ಲ. ನಾನು ಇವತ್ತೇನು ವಿನಂತಿ ಮಾಡಕ್ಕೆ ಬಂದೇನೆ ಅಂತ ಹೇಳಿದ್ರೆ, ಒಂದೇ CBI court ಏನು ಆಗಿದೆ ಇವತ್ತು.
ಜೊತೆಗೆ ಇನ್ನೊಂದು ಮಾಹಿತಿಯು ಕೂಡ ಸಿಗ್ತಾ ಇದೆ. ಈಗಾಗಲೇ ಮಾಧ್ಯಮಗಳಲ್ಲಿ FSL report ಬಂದಿದೆ, ಆ ಬುರುಡೆ ಅವ್ರದ್ದು ಇವ್ರದ್ದು ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ಆಗ್ತಿತ್ತು. ಆದರೆ ಈಗ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಇಲ್ಲಿಯವರೆಗೆ ಆತ ತಂದಿದ್ದ ಬುರುಡೆ ಜೊತೆಗೆ ಸಿಕ್ಕಂತ ಎರಡು ಅಸ್ಥಿಪಂಜರ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಣ್ಣನ್ನು ಕೂಡ ಸಾಯಿಲ್ ಟೆಸ್ಟ್ಗೆ ಕಳಿಸ್ಕೊಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರಿಪೋರ್ಟ್ ಇನ್ನೂ ಕೂಡ ಬಂದಿಲ್ಲ ಅಂತ ಒಂದು ಕ್ಲಾರಿಟಿ ಸಿಗ್ತಾ ಇದೆ. SIT ಅಧಿಕಾರಿಗಳು ಆ ರಿಪೋರ್ಟ್ ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರಂತೆ. ಪ್ರಕರಣ ಸಂಬಂಧಪಟ್ಟಾಗ ಸದ್ಯಕ್ಕಿಷ್ಟು ಬೆಳವಣಿಗೆ ಆಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.